ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಬೆಳಗಾವಿ ಇದರ ಅಡಿಯಲ್ಲಿ ಸಮೂಹ ಸಂಪನ್ಮೂಲ ಕೇಂದ್ರ ಯರಗಟ್ಟಿಯ ಸರ್ಕಾರಿ ಮಾದರಿ ಶಾಲೆ ಯರಗಟ್ಟಿಯಲ್ಲಿ ಹೊಸದಾಗಿ ನೇಮಕಾತಿ ಹೊಂದಿದ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಮೂರು ದಿನಗಳ ತರಬೇತಿ ನಡೆಯುತ್ತಿದ್ದು, ತರಬೇತಿಯ ಎರಡನೆಯ ದಿನ ಡಯಟಿನ ಪ್ರಾಚಾರ್ಯ ಉಪನಿರ್ದೇಶಕರಾದ ಶ್ರೀ ಬಸವರಾಜ್ ನಲ್ವತ್ವಾಡ ಭೇಟಿಯನ್ನ ನೀಡಿ ತರಬೇತಿ ಶಿಕ್ಷಕರ ಜೊತೆ ಸಂಭಾಷಣೆಯನ್ನ ನಡೆಸಿ ತರಬೇತಿಯ ಫಲಪ್ರದ ಬಗ್ಗೆ ತಿಳಿಸಿದರು. ಉತ್ತಮ ರೀತಿಯಿಂದ ಕರ್ತವ್ಯಗಳನ್ನು ನಿರ್ವಹಿಸಲು ಸೂಚಿಸಿದರು. ಈ ವರ್ಷದ ಅವಧಿಯಲ್ಲಿ ತಾವು ಶಾಲೆಯಲ್ಲಿ ಮಾಡಿದಂತಹ ಬದಲಾವಣೆಗಳ ಕುರಿತಂತೆ ಶಿಕ್ಷಕರೊಡನೆ ಸಂವಾದವನ್ನ ಮಾಡಿದರು. ಶಿಕ್ಷಕರು ವರ್ಗ ಕೋಣೆಯಲ್ಲಿ ಮಾಡಿದಂತಹ ಬದಲಾವಣೆಗಳ ಕುರಿತು ಹಾಗೂ ಜೊತೆಗೆ ಗ್ರಂಥಾಲಯವನ್ನ ಬಳಕೆ ಮಾಡುತ್ತಿರುವ ಕುರಿತಂತೆ ಹಾಗೂ ನೂರು ದಿನಗಳ ಓದಿನ ಕಾರ್ಯ ಇತ್ಯಾದಿ ಶೈಕ್ಷಣಿಕ ಕಾರ್ಯ ಅನುಷ್ಠಾನದ ಬಗ್ಗೆ ಕೇಳಿದರು ಮತ್ತು ಸೂಕ್ತ ಮಾರ್ಗದರ್ಶನವನ್ನ ಮಾಡಿದ್ದು, ತರಬೇತಿ ಸಂಪನ್ಮೂಲ ಶಿಕ್ಷಕರು ಯಾವ ರೀತಿಯಾಗಿ ಪೂರ್ವ ತಯಾರಿಯೊಂದಿಗೆ ತರಬೇತಿ ನೀಡುತ್ತಿದ್ದಾರೆ ಎಂಬುದರ ಬಗ್ಗೆ ಶಿಕ್ಷಕರನ್ನ ಕೇಳಿದರು. ಈ ತರಬೇತಿಯಲ್ಲಿ ನೀಡುವಂತಹ ಆರ್ಟಿಇ ಕಾಯ್ದೆಯಲ್ಲಿನ ಅಂಶಗಳು, ಲೋಕಾಯುಕ್ತ ಕಾಯ್ದೆಯ ಅಂಶಗಳು ಮತ್ತು ಕರ್ನಾಟಕ ಪಾರದರ್ಶಕ ಸಂಗ್ರಹಣೆ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಅಂಶಗಳನ್ನು ಐದು ಬಳಸಿ ಮಾಡುವಂತಹ ಪಾಠಗಳು, ಪಾಠ ಟಿಪ್ಪಣಿಯ ಬರೆಯುವ ವಿಧ, ಗ್ರಂಥಾಲಯ ಬಳಕೆ ಹಾಗೂ ಗಣಿತ, ಸಮಾಜ, ಇಂಗ್ಲಿಷ್ ಬೋಧನೆಯ ಗುರಿ ಉದ್ದೇಶಗಳು, ಅವುಗಳ ಮಾದರಿ ಪಾಠ ಚೆನ್ನಾಗಿ ತಿಳಿದುಕೊಂಡು ಅವುಗಳನ್ನು ವರ್ಗ ಕೋಣೆಯಲ್ಲಿ ಬಳಸಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲು ತರಬೇತಿಯನ್ನು ನೀಡಲಾಗುತ್ತಿದೆ. ನೀವು ಅದರ ಪರಿಪಾಲಕರು ಎಂದು ತಿಳಿಸಿದರು.